ರಿಚ್ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಲಾನ್ ನಲ್ಲಿರುವ ಸೋಫಾದಲ್ಲಿ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ನಗ್ತಾ ಇರ್ತಾರೆ. ಹರಿದ ಬಟ್ಟೆಯಿಂದ ಕೋಲು ಹಿಡಿದುಕೊಂಡ ಒಬ್ಬ ಮುದುಕಿ ಗೇಟ್ ಹತ್ರ ಬರ್ತಾಳೆ. ಕೋಲಿನಿಂದ ಗೇಟ್ ಮೇಲೆ ಗಟ್ಟಿಯಾಗಿ ಹೊಡಿತಾ, ಅಮ್ಮ ಸ್ವಲ್ಪ ಹೊರಗ್ ಬನ್ನಿ ತಾಯಿ. ಸೊಸೆ, ಹೋಗಿ ಆ ಗತಿ ಕೆಟ್ಟವ್ರನ್ನ ಒಂದ್ಸಲ ನೋಡು. ನೋಡೋದೇನಕ್ಕೆ ಅತ್ತೆ, ನಾವು ಹೋಗದೆ ಇದ್ರೆ ಹೊಡೆದು ಹೊಡೆದು ಕೈ ನೋವು ಬರುತ್ತೆ ಬಿಡಿ, ಆದ್ರಿಂದ ಹೊಡೆಯೋದನ್ನ ನಿಲ್ಲಿಸ್ತಾರೆ. ಇನ್ನು ಕರೆದು ಕರೆದು ಗಂಟಲಂತೂ ನೋವು ಬರುತ್ತೆ, ಕರೆಯೋದನ್ನ ನಿಲ್ಲಿಸ್ತಾರೆ. ಇನ್ನು ಏನು ಮಾಡಲಾರ್ದೆ ಹೊರಟೋಗ್ತಾರೆ ಬಿಡಿ. ಸೊಸೆ, ಆಗ ಅವರು ಮಾಮೂಲಿಯಾಗಿ ಹೋಗಲ್ಲ, ನಮ್ಮನ್ನ ಬೈಕೊಂಡು ಹೋಗ್ತಾರೆ. ಹೋದ್ರೆ ಹೋಗ್ಲಿ ಬಿಡಿ ಅತ್ತೆ, ಆ ಬೈಗಳು ನಮ್ಮ ಹತ್ರ ಬರೋದಿಲ್ವಲ್ಲ, ಗಾಳಿನಲ್ಲಿ ಹಾಗೆ ಕಲತು ಹೊರಟು ಹೋಗ್ತಾ ಇರುತ್ತೆ. ತಾವು ಆ ಗೇಟಿನ ಸಪ್ಪಳದ ಬಗ್ಗೆ, ಆ ಅರಚಾಟದ ಬಗ್ಗೆ ಮರ್ತು ಹೋಗಿ ನಿಮ್ಮ ಮದ್ವೆ ಕಾಲದ ವಿಷಯ ಹೇಳ್ತಾ ಇದ್ದೀರಲ್ಲ, ಅದು ಮೊದಲು ಹೇಳಿ. ತುಂಬಾ ತಮಾಷೆಯಾಗಿದೆ, ಅವಾಗವಾಗ ನಗು ಕೂಡ ಬರ್ತಾ ಇದೆ ನಂಗೆ. ಸೊಸೆ, ನಮ್ಮ ಮದುವೆ ವಿಷಯ ನಾನು ಎಷ್ಟು ಹೇಳಿದ್ರು ಇನ್ನು ಇನ್ನು ಬಹಳ ಮಿಕ್ಕಿದೆ ಅನಿಸ್ತಾ ಇದೆ ಕಣೆ. ಒಂದು ದಿನ ಎಂದು ಶಾರದಾ ಹೇಳಲಿಕ್ಕೆ ಶುರು ಮಾಡುತ್ತಲೇ ಮುದುಕಿ ಗೇಟ್ ಮೇಲೆ ಹೊಡೆಯುತ್ತಾ, ಐದು ಇಲ್ಲಂದ್ರೆ ಹತ್ತು ದಾನ ಮಾಡಿ ತಾಯಿ, ಪುಣ್ಯ ಬರತ್ತೆ ಎಂದು ಅರಚುತ್ತಾ ಇರುತ್ತಾಳೆ. ಶಾರದಳಿಗೆ ಕೋಪ ನಿಲ್ಲೋದಿಲ್ಲ. ಆವೇಶದಿಂದ ಎದ್ದು ಆ ಮುದುಕಿಗೆ ನನ್ ಕೈಯಲ್ಲಿ ಸಾವು ತಪ್ಪಲ್ಲ ಎಂದು ಚಕಚಕ ನಡೆದುಕೊಳ್ಳುತ್ತಾ ಗೇಟ್ ಹತ್ರ ಬರ್ತಾಳೆ. ಕ್ಷಣ ಕೂಡ ತಡ ಮಾಡದೆ Anamika ಕೂಡ ಶಾರದಳ ಹಿಂದೆಯೇ ಬರ್ತಾಳೆ. ಶಾರದಾ ಗೇಟ್ ತೆಗೆಯುತ್ತಾಳೆ. ಹರಿದ ಬಟ್ಟೆಯಿಂದ ಕೋಲು ಹಿಡಿದುಕೊಂಡ ಮುದುಕಿ ಕಾಣಿಸುತ್ತಾಳೆ. ಏನೇ ಮುದುಕಿ, ನೀನು ಮಾಡಿಸಿದ ಗೇಟ್ ಹಾಗೆ ಹೊಡಿತಾ ಇದೀಯಾ? ಮೈಲ್ ಹೇಗಿದೆ ನಿಂಗೆ? ಬೀಸಿ ಒಂದು ಏಟ್ ಹೊಡೆದೆ ಅಂದ್ರೇನೋ? ಅಮ್ಮ, ನನ್ ಮೈ ಮೇಲೆ ಹೊಡೀರಿ, ಆದ್ರೆ ಹೊಟ್ಟೆ ಮೇಲೆ ಹೊಡಿಬೇಡಿ ಅಮ್ಮ, ತುಂಬಾ ಹಸಿವೆ ಆಗ್ತಾ ಇದೆ. ನಿಮ್ಮಂತ ದೊಡ್ಡವರ ಮನೆಯಲ್ಲಿ ಅನ್ನ ಸಾರು ಯಾವಾಗ್ಲೂ ತಾಜವಾಗಿರುತ್ತೆ ಅಂತ ಹೇಳ್ತಾ ಇರ್ತಾರಲ್ಲ ತಾಯಿ, ಸ್ವಲ್ಪ ಅನ್ನ ಹಾಕಮ್ಮ, ತುಂಬಾ ಹಸಿವೆ ಆಗ್ತಾ ಇದೆ. ಅನ್ನ ಇಲ್ಲ ಏನೂ ಇಲ್ಲ, ಹೋಗು. ಮತ್ತೇನಾದ್ರೂ ಗೇಟನ್ನ ಹೊಡೆದೆ ಅಂದ್ರೆ ಪ್ರಾಣ ತೆಗಿತೀನಿ, ಜಾಗ್ರತೆ, ಹೋಗು. ಮತ್ತೆ ಎಲ್ಲೂ ನಿನ್ ಮುಖ ನಂಗೆ ಕಾಣಿಸ್ಬಾರ್ದು. ಅಯ್ಯೋ ತಾಯಿ, ಅಷ್ಟೆಲ್ಲ ಕೋಪ ಮಾಡ್ಕೋಬೇಡಮ್ಮ. ದೊಡ್ಡ ಮನ್ಸು ಮಾಡ್ಕೊಂಡು ನಮ್ಮಂತ ಬಡವರಿಗೆ ಸಹಾಯ ಮಾಡಿ ತಾಯಿ, ಆಗಲೇ ಮಾಡಿದ ಪಾಪ ಹೋಗಿ ಪುಣ್ಯ ಬರುತ್ತೆ ಎಂದು ಮುದುಕಿ ಅನ್ನುತ್ತಲೇ ಶಾರದಳಿಗೆ ಕೋಪ ಮತ್ತಷ್ಟು ಹೆಚ್ಚಾಗುತ್ತೆ. ಕಣ್ಣು ದೊಡ್ಡದಾಗಿ ಬಿಟ್ಟು ಆ ಮುದುಕಿಯನ್ನ ತಳ್ಳುತ್ತಾಳೆ. ಮುದುಕಿ ಕೆಳಗೆ ಬೀಳುತ್ತಾಳೆ, ತಲೆಗೆ ಏಟು ತಗುಲುತ್ತೆ. Anamika ಗೇಟ್ ಹತ್ರ ಬರ್ತಾಳೆ. ಕೆಳಗೆ ಬಿದ್ದ ಮುದುಕಿಯನ್ನ ನೋಡ್ತಾಳೆ. ಬಡವರು ಬಡವರಾಗಿ ಮಾತಾಡ್ಬೇಕು, ನಾವು ಪಾಪ ಮಾಡಿದೀವಿ ಅಂತ ನಿಮಗ್ ಗೊತ್ತಾ? ನೀವು ನೋಡಿದೀರಾ? ಇಲ್ಲ ಅಂದ್ರೆ ನಮ್ಮಿಂದ ನಿಮಗೇನಾದ್ರೂ ನಷ್ಟವಾಯ್ತಾ? ಹೋಗು ಹೋಗು ಅತ್ತೆ, ನೀವು ಒಳಗ್ ಬನ್ನಿ, ನಮ್ಗೆ ಅವಳ ಹತ್ರ ಮಾತೇನಕ್ಕೆ?
ಎಂದು ಶಾರದಳನ್ನು ಕರೆದುಕೊಂಡು ಗೇಟ್ ಹಾಕಿ ಲಾನ್ನೊಳಗೆ ಹೋಗುತ್ತಾಳೆ. ಮುದುಕಿ ಮೇಲೆದ್ದು, ಅತ್ತೆಗೆ ತಕ್ಕ ಸೊಸೆ, ಚಿಕ್ಕದೋ ದೊಡ್ಡದೋ ತಿಳಿದೋ ತಿಳಿಯದೆಯೋ ಎಲ್ಲಿಯೋ ಒಂದು ಕಡೆ ಏನೋ ಒಂದು ರೂಪದಲ್ಲಿ ಪಾಪ ಮಾಡೇ ಇರ್ತೀರಾ. ಪುಣ್ಯ ಮಾಡದೇ ಇದ್ರು ಪಾಪ ಮಾತ್ರ ಖಚಿತವಾಗಿ ಮಾಡೇ ಇರ್ತೀರಾ. ಪ್ರತಿಯೊಬ್ಬರೂ ಮಾಡ್ತೀವಿ. ಆ ವಿಷಯ ಈ ದುಡ್ಡಿರುವ ಅತ್ತೆ ಸೊಸೆಯರಿಗೆ ಅರ್ಥವಾಗೋದಿಲ್ಲ ಎಂದು ಮುದುಕಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ Anamika ಲಾನ್ ನಲ್ಲಿರೋ ಸೋಫಾದಲ್ಲಿ ಕೂತ್ಕೋತಾರೆ. ಅತ್ತೆ, ನೀವು ಕೋಪ ಕಡಿಮೆ ಮಾಡ್ಕೋಬೇಕು ಎಂದು Anamika ಫೋನ್ ಮಾಡುತ್ತಾಳೆ. ಕಡಿಮೆ ಮಾಡ್ಕೊಂಡಿದ್ದಕ್ಕೆ ಕಣೆ, ಅದಕ್ಕೆ ಆ ಮುದುಕಿನ ಹಾಗೆ ತಳ್ಳಿದೀನಿ. ಇಲ್ಲ ಅಂದ್ರೇನಾ ಅವಳ ಹತ್ರ ಇರುವ ಕೋಲನ್ನ ಎಳ್ಕೊಂಡು ಅವಳು ಸಾಯುವರೆಗೂ ಹೊಡಿತಾ ಇದ್ರೆ. ನಾವೇನೋ ಪಾಪ ಮಾಡಿದೀವಂತೆ, ಪಾಪ ಮಾಡಿದೀವೋ ಪುಣ್ಯ ಮಾಡಿದೀವೋ ಆ ಮುದುಕಿಗೆ ಏನ್ ಗೊತ್ತು, ನೀನ್ ಹೇಳು. ಸರಿ ಬಿಡಿ ಅತ್ತೆ, ಆ ಮುದುಕಿ ಗಲಾಟೆ ಬಿಟ್ಬಿಡಿ, ಮತ್ತೆ ನಾವು ನಮ್ಮ ಮೋಡೊಳಗೆ ಬರೋಣ, ತಮಾಷೆಯಾಗಿ ಮಾತಾಡಿ ಹಾಯಾಗಿ ನಗೋಣ. ಹೀಗ ಮಾತಾಡುವ ಮೂಡಲಿಲ್ಲ ಕಣೆ ಸೊಸೆ, ಆ ಮುದುಕಿ ಬಂದು ಎಲ್ಲ ನಾಶ ಮಾಡಿ ಹೋದ್ಲಲ್ಲ, ತಲೆ ಅಂತೂ ಸಿಡಿತಾ ಇದೆ. ಲೆಮನ್ ಟೀ ತಗೊಂಬ ಅಂತ ಹೇಳು. ಕಮಲಂಗ್ ಹೇಳೋದೇನಕ್ಕೆ ಅತ್ತೆ, ನಾನೇ ಹೋಗಿ ತಗೊಂಬರ್ತೀನಲ್ಲ. ಸೊಸೆ, ಕಮಲ ನಮ್ಮನೆಗೆ ಕೆಲ್ಸದವಳು, ಅವಳು ಕೆಲ್ಸ ಮಾಡೋದಕ್ಕೆ ಬಂದಿರೋದು. ನಾವು ಅವಳಿಗೆ ದುಡ್ಡು ಕೊಡ್ತಾ ಇದೀವಿ, ಫ್ರೀಯಾಗಿ ಮಾಡ್ತಾ ಇಲ್ವಲ್ಲ. ಫೋನ್ ಮಾಡಿ ಲೆಮನ್ ಟೀ ತಗೊಂಬ ಅಂತ ಹೇಳು. ಹಾ, ಆದ್ರೆ ಈಗ್ಲೇ ಮಾಡ್ತೀನಿ ಅತ್ತೆ. ಕಿಚನ್ ಅಲ್ಲಿರುವ ಕಮಲ ಮಾತನಾಡುತ್ತಾ, ಚಿಕ್ಕಮ್ಮನವರೇ ಹೇಳಿ ಅಮ್ಮ. ಕಮಲ, ಒಂದು ಲೆಮನ್ ಟೀ ತಗೊಂಬ ಎಂದು ಹೇಳಿ ಫೋನ್ ಇಡುತ್ತಾಳೆ Anamika. ಸ್ವಲ್ಪ ಸಮಯದ ನಂತರ ಕಮಲ ಲೆಮನ್ ಟೀ ತೆಗೆದುಕೊಂಡು ಶಾರದಾ ಅವರ ಹತ್ರ ಬರ್ತಾಳೆ. ಶಾರದಾ ಲೆಮನ್ ಟೀ ಕುಡಿತಾ ಇದ್ರೆ, ಮೇಡಮ್ ಒಂದ್ ಎರಡ್ ಸಾವಿರ ಕುಡಿಯಮ್ಮ, chaligala ಅಲ್ವಮ್ಮ, ತುಂಬಾ ಘೋರವಾಗಿದೆ ಅಮ್ಮ ಚಳಿ ಹೊರಗೆ, ನಾವು ಬೆಡ್ಶೀಟ್ ಹೊತ್ಕೊಂಡ್ರು ಚಳಿ ಆಗ್ತಾನೆ ಇದೆ ಅಮ್ಮ, ನೀವು ದೊಡ್ಡ ಮನ್ಸು ಮಾಡ್ಕೊಂಡು ಎರಡ್ ಸಾವಿರ ಕೊಟ್ರೆ ನಾನು ನನ್ ಗಂಡ ನನ್ ಮಗ ಮೂವರು ಸ್ವೆಟರ್ ಕೊಂಡ್ಕೋತೀವಮ್ಮ ಎಂದು ಕೇಳುತ್ತಾಳೆ. ತಕ್ಷಣ ಶಾರದಾ ವ್ಯಂಗ್ಯವಾಗಿ, ಎರಡ್ ಸಾವಿರ ಅಲ್ವೇ, ಒಂದು ಹತ್ ಸಾವಿರ ಕೊಡ್ತೀನಿ, ನಿನ್ನ ನೆಂಟ್ರಿಗೆ ಬಂಧುಗಳಿಗೆ ಕೂಡ ತಗೊಂಡೋಗು ಸರಿನಾ ಎಂದು ಹೇಳುತ್ತಲೇ, ಅದಲ್ಲ ಮೇಡಮ್. ಬಾಯ್ ಮುಚ್ಚು, ದುಡ್ಡು ನಮ್ಗೇನ ಸುಮ್ನೆ ಬರುತ್ತೆ ಅನ್ಕೊಂಡಿದ್ಯಾ ಏನು, ಎರಡ್ ಸಾವಿರ ಬೇಕಂತ ಎರಡ್ ಸಾವಿರ. ಅದಲ್ಲ ಅಮ್ಮನವ್ರೇ. ಅತ್ತಿಗೆ ಕಿರಿಕಿರಿ ಮಾಡದೆ ಹೋಗು ಕಮಲ ಎಂದು ಹೇಳುತ್ತಲೇ ಕಮಲ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಈ ರಿಚ್ ಅತ್ತೆ ಸೊಸೆಯರಿಗೆ ಬಡವರು ಎಂದರೆ ಹಿಡಿಸೋದಿಲ್ಲ, ಬದುಕಲು ತಿಳಿಯಲು ಬಾರದವರು ಅಂತ ಫೀಲಿಂಗು. ಮನೆಗೆ ಬಂದು ಕೇಳಿದ್ರು ಹಾಕ್ತಾ ಇರ್ಲಿಲ್ಲ, ದಾರಿಯಲ್ಲಿ ಕೇಳಿ ದಾನ ಮಾಡಿ ಅಂತ ಕೇಳಿದ್ರು ದಾನ ಮಾಡ್ತಾ ಇರ್ಲಿಲ್ಲ. ಮೇಲಾಗಿ ಕೋಪ ತರಿಸ್ಕೊಂಡು ಬೈತಾ ಇದ್ರು. ಒಂದು ರಾತ್ರಿ ಅತ್ತೆ ಸೊಸೆಯರು ಹೋದ ಫಂಕ್ಷನ್ ನ ಮುಗಿಸಿಕೊಂಡು ತಿರುಗಿ ಮನೆಗೆ ಹೋಗುತ್ತಾ ಆ ಫಂಕ್ಷನ್ ನಲ್ಲಿ ಅವರಿಗೆ ಕಾಣಿಸಿದ ಬೆಲೆ ಬಾಳುವ ಒಡವೆ ಬಗ್ಗೆ ಮಾತನಾಡಿಕೊಳ್ತಾ ಹೋಗ್ತಾ ಇರ್ತಾರೆ. ಒಂದು ಕಡೆ ಕಾರು ಟ್ರಬಲ್ ಕೊಟ್ಟು ನಿಂತು ಹೋಗುತ್ತೆ. Anamika ಎಷ್ಟು ಟ್ರೈ ಮಾಡಿದ್ರು ಕಾರು ಸ್ಟಾರ್ಟ್ ಆಗ್ತಾ ಇರ್ಲಿಲ್ಲ.
ಶಾರದಾ ಸುತ್ತಲೂ ನೋಡುತ್ತಾಳೆ. ಆ ರೋಡಲ್ಲಿ ಅಂತಹ ಸಂಚಾರ ಕಾಣಿಸ್ತಾ ಇರ್ಲಿಲ್ಲ. ಇದೇನೇ ಸೊಸೆ, ಕಾರು ಹೀಗೆ ಎಲ್ಲೂ ಅಲ್ಲದೆ ನಿಂತೈತೆ? ಏನೋ ಒಂದು ಮಾಡಿ ಕಾರನ್ನ ಸ್ಟಾರ್ಟ್ ಮಾಡು, ಬೇಕು ಅಂದ್ರೆ ನಮ್ ಮನೆಗೆ ಸ್ವಲ್ಪ ಎಳೆದು ಬಿಡು ಅಂತ ಹೇಳು. ಅತ್ತೆ, ಈ ಕಾರೇನಾದ್ರೂ ನಾನು ತಯಾರು ಮಾಡಿದೀನಿ ಅನ್ಕೊಂಡ್ರ? ಮುಖ್ಯವಾಗಿ ಇದೇನು ನಾವು ಬೆಳೆಸ್ಕೊಂಡ ಗಿಳಿ ಕೂಡ ಅಲ್ಲ, ವಿಶ್ವಾಸ ತೋರಿಸುವ ನಾಯಿ ಕೂಡ ಅಲ್ಲ, ಪೆಟ್ರೋಲ್ ತಿನ್ನ ಕಾರು ಅತ್ತೆ. ಇನ್ನೊಂದ್ ವಿಷಯ ಏನು ಅಂದ್ರೆ ಪೆಟ್ರೋಲ್ ಆಗೋಗಿದೆ ಕಾರಲ್ಲಿ. ಈಗ ಪೆಟ್ರೋಲ್ ಆಗೋಯ್ತು ಸೊಸೆ, ಮತ್ತೆ ಈಗ ಕಾರು ಸ್ಟಾರ್ಟ್ ಆಗಲ್ವಲ್ಲ? ಆಗಲ್ಲ ಅತ್ತೆ, ನೀವು ಇಳಿದು ಕಾರನ್ನ ತಳ್ಳಿ. ತಪ್ಪಲ್ವೇನೆ ಸೊಸೆ? ಅಂದ್ರೆ ಇನ್ನೊಂದು ಮಾರ್ಗವಿದೆ ಅತ್ತೆ. ಏನಮ್ಮ ಅದು? ನೀವಂತೂ ಡ್ರೈವಿಂಗ್ ಮಾಡಿ, ನಾನು ಹಿಂದಿನಿಂದ ಕಾರನ್ನ ತಳ್ತೀನಿ. ಡ್ರೈವಿಂಗ್ ಮಾಡೋದು ಅಂದ್ರೆ ಕಾರನ್ನ ತೊಳೆಯೋದೇ ಬೆಟ್ರಮ್ಮ, ತಳ್ತೀನಿ, ಕುತ್ಕೊಳ್ಳೆ ನೀನು ಎಂದು ಶಾರದಾ ಕಾರಿನಿಂದ ಇಳಿಯುತ್ತಾಳೆ. ವಿಪರೀತವಾದ ಚಳಿಯಾಗಿರುತ್ತೆ. ಶಾರದಾ ಆ ಚಳಿಗೆ ನಡುಗ್ತಾ ಇರ್ತಾಳೆ. ಆ ಚಳಿಗೆ ಭಯಪಟ್ಟು ಶಾರದಾ ತಿರುಗಿ ಕಾರ್ ಹತ್ತುತ್ತಾಳೆ. ಅಮ್ಮ ಸೊಸೆ, ಚಳಿ ತುಂಬಾ ದಾರುಣವಾಗಿದೆ, ಈ ಚಳಿಲಿ ನಾನು ಕಾರನ್ನ ತಳ್ಳಲಾರೆ. ಅಂದ್ರೆ ಮತ್ತೆ ನಾನೇ ಕಾರ್ ತಳ್ತೀನಿ, ನೀವು ಕಾರನ್ನ ಜಾಗೃತಿಯಾಗಿ ಹಿಡ್ಕೊಳ್ಳಿ. ಅದು ಕೂಡ ನನ್ನಿಂದ ಆಗಲ್ಲಮ್ಮ ಎಂದು ಮತ್ತೆ ಶಾರದಾ ಕಾರಿನಿಂದ ಇಳಿಯುತ್ತಾಳೆ. ಚಳಿಗೆ ನಡುಗುತ್ತಾ ಸುತ್ತಲೂ ನೋಡುತ್ತಾ ಇರುವಾಗ ಕೋಲಿನ ಮುದುಕಿ ಲಾಂದ್ರ ಹಿಡ್ಕೊಂಡು ಶಾರದಾಳ ಹತ್ರ ಬರ್ತಾಳೆ. ಶಾರದಾ ಮುದುಕಿಯನ್ನು ನೋಡಿ ಭಯದಿಂದ, ಹೊಡಿತೀಯ ಏನೇ ಸೊಸೆ, ಕೋಲಿನ ಮುದುಕಿ ಬಂದಿದ್ದಾಳೆ, ಕಾರಿನಿಂದ ಇಳಿದು ಬಾರೆ ಎಂದು ಶಾರದಾ ಹೇಳುತ್ತಲೇ Anamika ಕಾರಿನಿಂದ ಇಳಿಯುತ್ತಾಳೆ. ಆ ಕೋಲಿನ ಮುದುಕಿಯನ್ನು ನೋಡುತ್ತಾಳೆ. ನಾನೇನಕ್ಕೆ ಹೊಡಿತೀನಿ ತಾಯಿ, ನಮಗಿದೆಲ್ಲ ಮಾಮೂಲೆ. ಹೀಗೆ ಕಾರು ನಿಂತು ಹೋದ ವಿಷಯ ತಿಳ್ಕೊಂಡು ಅವರಿಗೆ ಸಹಾಯ ಮಾಡ್ತಾ ಇರ್ತೀವಿ. ಇಲ್ಲಿ ಪೈಪಲ್ಲಿ ಹಾಕಿದ್ದೀರಾ? ನಾವು ಅನಾಥರಲ್ಲ ತಾಯಿ, ಮಕ್ಕಳಿಗೆ ಭಾರವಾದವರು. ದಿನಕ್ಕೆ ಎರಡು ಹೊತ್ತು ಅನ್ನ, ಉಟ್ಕೊಳ್ಳೋದಕ್ಕೆ ಒಂದು ಹಳೆಯದೋ ಹೊಸದೋ ಸೀರೆ, ಅದು ಕೂಡ ಅಲ್ಲ ಅಂದ್ರೆ ನಮ್ಮನ್ನ ರೋಡ್ ಮೇಲೆ ಬಿಟ್ಬಿಟ್ಟು ಹೊರಟು ಹೋದ್ರು. ಆ ದೇವ್ರು ತಗೊಂಡು ಹೋಗುವವರೆಗೂ ಬದುಕಬೇಕು, ಅದಕ್ಕೆ ಹೀಗೆ ಬೇಡ್ಕೊಳ್ಳುತ್ತಾ ಹೊಟ್ಟೆ ತುಂಬಿಸ್ಕೋತೀವಿ ಎಂದು ಆ ಕೋಲಿನ ಮುದುಕಿ ಹೇಳ್ತಾ ಇದ್ರೆ ಅತ್ತೆ ಸೊಸೆಯರಿಗೆ ಪಾಪವೆನಿಸುತ್ತದೆ. ಅನಾಮಿಕಳಿಂದ ಪೆಟ್ರೋಲ್ ಆಗಿ ಹೋದ ವಿಷಯ ತಿಳಿದುಕೊಂಡ ಆ ಮುದುಕಿ ಮತ್ತೆ ಇಬ್ಬರನ್ನ ಕರೆಸುತ್ತಾಳೆ. ಮೂವರು ಸೇರಿ ಅತ್ತೆ ಸೊಸೆಯರು ಕಾರಿನಲ್ಲಿ ಕೂತಿದ್ದರೆ ಕಾರನ್ನ ಮುಂದಕ್ಕೆ ತಳ್ತಾ ಇರ್ತಾರೆ. ಹಾಗೆ ಒಂದು ಪೆಟ್ರೋಲ್ ಬಂಕ್ ವರೆಗೂ ಕಾರನ್ನ ತಳ್ಳುತ್ತಾರೆ. ಶಾರದಾ ಅವರಿಗೆ ದುಡ್ಡು ಕೊಡ್ತಾಳೆ. ಮುದುಕಿ ಅದನ್ನು ತೆಗೆದುಕೊಳ್ಳದೆ, ಇದು ನಮ್ಗೇನಕ್ಕೆ ತಾಯಿ, ನಮಗೆ ಸಹಾಯ ಮಾಡ್ಬೇಕು ಅನ್ಸಿದ್ರೆ ಚಳಿಗೆ ತಡೆಯಲಾರ್ದೆ ಹೋಗ್ತಾ ಇದ್ದೀವಿ ತಾಯಿ, ನಮಗಾಗಿ ಬೆಡ್ಶೀಟ್ ಕೊಡಿಸ್ಕೊಡಿ, ನಾವು ಬದುಕಿರುವಷ್ಟು ಕಾಲ ನಿಮ್ಮ ಹೆಸರು ಹೇಳ್ಕೋತೀವಮ್ಮ. ತಪ್ಪದೇ ದೊಡ್ಡಮ್ಮ, ಆ ದಿನ ಅನ್ನವಿಲ್ಲ ಅಂತ ನಿಮ್ಮನ್ನ ಬೈದಿದ್ದಕ್ಕೆ ಮನಸಾರೆ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ಒಳ್ಳೆಯವರು ತಾಯಿ ನೀವು, ಅಷ್ಟು ದೊಡ್ಡ ಮಾತಂದ್ರಿ, ಅದೇ ಸಾಕು, ಇನ್ನು ನಾವು ಹೋಗ್ತೀವಿ ತಾಯಿ.
ನಾಳೆ ಎಲ್ಲಿಗೂ ಹೋಗ್ಬಿಡಿ, ಎಲ್ಲರಿಗೂ ಅನ್ನ ಚಿಕನ್ ಕರಿ ತರ್ತೀನಿ, ಹಾಗೆ ಬೆಡ್ಶೀಟು ಬಟ್ಟೆಗಳು ಕೂಡ ತಗೊಂಬರ್ತೀವಿ, ಸರಿನಾ ದೊಡ್ಡಮ್ಮ? ಸರಿ ತಾಯಿ. ದೊಡ್ಡಮ್ಮ ಅಂತ ಕರೆದೆ, ಮನಸ್ಸೆಷ್ಟು ಸಂತೋಷವಾಗಿದೆಯೋ. ಜಾಗೃತಿಯಾಗಿ ಹೋಗಿ ಅಮ್ಮ, ಇನ್ನು ನಾವು ಹೋಗಿ ಬರ್ತೀವಿ ತಾಯಿ ಎಂದು ಮುದುಕಿ ತಾನು ಕರೆದುಕೊಂಡು ಬಂದ ಇಬ್ಬರ ಜೊತೆ ನಡೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ Anamika ಕಾರಿನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡು ಮನೆ ಕಡೆ ಹೊರಟು ಹೋಗುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರಿಬ್ಬರು ಸೋಫಾದಲ್ಲಿ ಕೂತ್ಕೊಂಡು, ಅತ್ತೆ, ರಾತ್ರಿ ಆ ದೊಡ್ಡ ಹೆಂಗಸು ನಮಗೇನು ಸಹಾಯ ಮಾಡದೇ ಇದ್ರೆ ನಮ್ ಪರಿಸ್ಥಿತಿ ಹೇಗಿತ್ತೋ ಏನೋ ಅಲ್ವಾ? ನೆನೆಸ್ಕೊಂಡ್ರೆ ನನಗೆ ಈಗಲೂ ಬಹಳ ಭಯವಾಗಿದೆ ಅತ್ತೆ. ಒಂದು ಸಲ ಆ ದೊಡ್ಡ ಮುದುಕಿನ ನಾವು ಎಷ್ಟೋ ಅವಮಾನಿಸಿದ್ವಿ, ಎಷ್ಟೋ ಮಾತಂದ್ವಿ, ಕನಿಷ್ಠ ಒಂದ್ ಗ್ಲಾಸ್ ನೀರ್ ಕೂಡ ಕೊಟ್ಟಿಲ್ಲ. ಆದ್ರೆ ಆಕೆ ಅದೇನು ಹಚ್ಕೊಳ್ಳದೆ ನಮಗೆ ಆ ಟೈಮಲ್ಲಿ ಎಷ್ಟು ಸಹಾಯ ಮಾಡಿದ್ಲು ಅತ್ತೆ. ಹೌದು ಸೊಸೆ, ನೆನೆಸ್ಕೊಂತಾ ಇದ್ರೆ ಭಯವಾಗ್ತಾ ಇದೆ. ರಾತ್ರಿ ಸಮಯ, ಜನಸಂಚಾರ ಕೂಡ ಸರಿಯಾಗಿಲ್ಲ, ಮೇಲಾಗಿ ಚಳಿ ಏನೋ ಧಾರಾಳವಾಗಿ ಬರ್ತಾ ಇತ್ತು. ಅಲ್ಲೇ ಇದ್ದಿದ್ರೆ ಅಮ್ಮೋ, ನೆನೆಸ್ಕೊಂಡ್ರೆ ಭಯವಾಗ್ತಾ ಇದೆ ಅಮ್ಮ. ಆ ಮುದುಕಿ ಕೇಳಿದ ಹಾಗೆ ಬಟ್ಟೆನೋ ಬೆಡ್ಶೀಟೋ ತಗೊಂಡು ಹೋಗಿ ಕೊಡೋಣಮ್ಮ, ತಪ್ಪದೆ ನಾಳೆ ತಗೊಂಡು ಹೋಗೋಣ ಅತ್ತೆ ಎಂದು ಮಾತನಾಡಿಕೊಂಡು ಕಮಲ ಮಾಡಿದ ಅಡುಗೆಯನ್ನ ಕಾರಿನಲ್ಲಿ ಇಟ್ಟುಕೊಂಡು ಮನೆಯಿಂದ ಹೊರಡುತ್ತಾರೆ. ದಾರಿಯಲ್ಲಿರುವ ಒಂದು ಬಟ್ಟೆ ಶಾಪ್ ಹತ್ರ ನಿಂತ್ಕೊಂಡು ಬಟ್ಟೆಗಳು ಬೆಡ್ಶೀಟ್ಗಳು ತಗೋತಾರೆ. ಸಂತೋಷದಿಂದ ಅತ್ತೆ ಸೊಸೆಯರಿಬ್ಬರು ರೋಡಿನ ಕೊನೆಯಲ್ಲಿರುವ ಪೈಪ್ ಹತ್ರ ಬರ್ತಾರೆ. ಅಲ್ಲಿ ಆ ಮುದುಕಿಯ ಜೊತೆ ಬಹಳ ಜನ ಇರ್ತಾರೆ. ಅತ್ತೆ ಸೊಸೆಯರು ಎಲ್ಲರಿಗೂ ಅನ್ನ ಹಾಕಿ ಬಟ್ಟೆಗಳು ಬೆಡ್ಶೀಟು ಮನಸ್ಫೂರ್ತಿಯಾಗಿ ಹಂಚುತ್ತಾರೆ. ಅದು ತೆಗೆದುಕೊಂಡವರೆಲ್ಲರೂ ಎಷ್ಟೋ ಸಂತೋಷ ಪಡುತ್ತಾರೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡಿ ಅವರು ಕೃತಜ್ಞತೆಯಾಗಿ ಕೈ ಕೂಡ ಮುಗಿಯುತ್ತಾರೆ. ರಿಚ್ ಅತ್ತೆ ಸೊಸೆಯರಿಗೆ ಎಷ್ಟೋ ಮನಃಶಾಂತಿ ಆಗುತ್ತೆ. ಇನ್ನು ಆಗಿನಿಂದ ಬಡವರಿಗೆ ಸಹಾಯ ಮಾಡುವುದು ಶುರು ಮಾಡುತ್ತಾರೆ. ಇದಕ್ಕೂ ಮೊದಲಿನ ಹಾಗೆ ಬಡವರನ್ನು ಅಸಹಿಸಿಕೊಳ್ಳುವುದು, ಅವರನ್ನ ಬೈಯುವುದು ಇಂತಹದ್ದು ಮಾಡುವುದನ್ನ ನಿಲ್ಲಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಸಿಟಿಯಲ್ಲಿ ಡೂಪ್ಲೆಕ್ಸ್ ಹೌಸ್ ನಲ್ಲಿ ಹೊಸದಾಗಿ ಮದುವೆ ಮಾಡಿಕೊಂಡ ರಮೇಶ್ Anamika ಚೆನ್ನಾಗಿ ಸಂತೋಷದಿಂದ ಸಂಸಾರ ಮಾಡ್ಕೊಳ್ತಾ ಇಬ್ಬರು ಸಾಫ್ಟ್ವೇರ್ ಜಾಬ್ ಮಾಡ್ಕೋತಾ ಇರ್ತಾರೆ. ಒಂದು ದಿನ ಇಬ್ಬರು ಹಾಲ್ನಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡು ಕಾಫಿ ಕುಡಿಯುತ್ತಾರೆ. ರಾಮ್, ವಿಲೇಜ್ ಅಲ್ಲಿರುವ ಅತ್ತೆಯವರ ಮನೆಗೆ ನಾವು ಯಾವಾಗ ಹೋಗೋಣ? ಅನು, ಈಗ ಆಗ ಅಂತ ಹೇಳೋದಕ್ಕೆ ನನ್ಗಾಗೋದಿಲ್ಲ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಕೇಳು. ಎಂತ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನ ವಿಲೇಜ್ಗೆ ಕರ್ಕೊಂಡು ಹೋಗಲ್ಲ. ಕೋಪ ಬೇಡ ರಾಮ್, ನಿಧಾನವಾಗಿ ಆಲೋಚಿಸು. ಯಾಕೆ ನನ್ನನ್ನ ವಿಲೇಜ್ ಅಲ್ಲಿರುವ ಅತ್ತೆಯವರ ಮನೆಗೆ ಕರ್ಕೊಂಡು ಹೋಗಲ್ಲ ಅಂತ ಇದೀಯಾ? ನನ್ಗೆ ಅರ್ಥವಾಗುವ ಹಾಗೆ ಹೇಳ್ಬೋದಲ್ಲ ಸ್ವಲ್ಪ. ಎಷ್ಟು ಸಲ ಹೇಳ್ಬೇಕು ಅನು, ನೀನು ಸಿಟಿ ಹುಡುಗಿ, ಸಾಫ್ಟ್ವೇರ್ ಜಾಬ್ ಮಾಡ್ಕೋತಾ ಇದ್ಯಾ, ಲಕ್ಷದಲ್ಲಿ ಪ್ಯಾಕೇಜ್. ಈ ಮನೆನೇ ನಿನ್ಗೆ ಸರಿಯಾಗಿ ಹಿಡಿಸ್ತಿಲ್ಲ ಅನು. ಏನೋ ನನ್ನ ಮೇಲಿನ ಪ್ರೇಮದಿಂದ ಬರ್ತೀನಿ ಅಂತ ಇದ್ಯಾ, ನಿಜ ಅಲ್ವಾ? ನಿಜಾನೇ ರಾಮ್, ನಿನ್ನ ಮೇಲಿನ ಪ್ರೇಮ ಇದೆ ಅಲ್ಲ, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ. ಸಿಟಿಯಲ್ಲಿ ಎಲ್ಲ ಅನುಕೂಲಗಳು ಇರುವ ಈ ಮನೆಯಲ್ಲೇ ನೀನು ನನ್ನ ಪ್ರೇಮಕ್ಕಾಗಿ ಅಡ್ಜಸ್ಟ್ ಆಗ್ತಾ ಇದ್ಯಾ. ಹಳ್ಳಿಯಲ್ಲಿ ಮಣ್ಣಿನ ಮನೆಯಲ್ಲಿ ಹೇಗಿರ್ತೀಯ ಅನು ನೀನು?
ಇರ್ತೀನಿ ರಾಮ್, ಮಣ್ಣಿನ ಮನೇಲಾದ್ರೂ ಇರ್ತೀನಿ. ಆದ್ರೂ ಅಲ್ಲಿ ನೀನು ನನ್ ಜೊತೆನೇ ಇರ್ತೀಯಲ್ಲ, ನಿನ್ ಮೇಲೆ ಪ್ರೇಮ ಇರುತ್ತೆ. ಅಯ್ಯೋ Anamika, ನಿನಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೋ? ನನ್ನ ತಲೆಗೆ ಹೊಳಿತಾ ಇಲ್ಲ. ಅಲ್ಲಿ ನೀನು ಇರಲಾರೆ ಅಂತ ನಾನು ಎಷ್ಟು ಹೇಳಿದ್ರು ಕೇಳದೆ ಪದೇ ಪದೇ ಆ ವಿಲೇಜ್ಗೆ ಹೋಗೋಣ ಅಂತ ಯಾಕೆ ಕೇಳ್ತಾ ಇದೀಯಾ? ಯಾಕೆ ಅಂದ್ರೆ ಆ ವಿಲೇಜ್ ಅಲ್ಲಿ ಆಂಟಿ ಅಂಕಲ್ ಇದ್ದಾರಲ್ಲ, ಅವ್ರನ್ನ ನಾವೇ ನೋಡ್ಕೋಬೇಕಲ್ಲ. ಕೋಪ ಕ್ಷಣನೇ ಇರ್ಬೋದು, ಪ್ರೇಮ ನಿಮಿಷನೇ ಇರ್ಬೋದು. ನಿಮಿಷ ಇರುವ ಪ್ರೇಮ ಕ್ಷಣದಲ್ಲಿರುವ ಕೋಪನ ಸಮಾಧಾನಿಸುತ್ತಲ್ಲ. ಅರ್ಥಪರ್ಥವಿಲ್ಲದ ಮಾತಾಡ್ಬೇಡ ಅನು. ನಾನಂತೂ ಹೋಗ್ತಾ ಇಲ್ಲ, ನೀನು ಹೋಗ್ಬೇಡ. ಅರ್ಥವಿಲ್ಲದೆ ಮಾತಾಡ್ತಾ ಇರೋದು ನೀನು ರಾಮ್, ನಾನಲ್ಲ. ಅಯ್ಯೋ ಅನು, ನಮ್ಮಮ್ಮ ಒಂದು ಹಳ್ಳಿ ಹೆಂಗಸು, ಮಣ್ಣಿನ ಮನೆಯಲ್ಲಿ ಸಂಸಾರ ಮಾಡ್ತಾರೆ. ನಮ್ಮ ಅಪ್ಪ ಒಬ್ಬ ರೈತ, ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಮಣ್ಣಿನಲ್ಲೇ ಇರ್ತಾರೆ. ಅದಕ್ಕೆ ನಮ್ಮ ಫೈವ್ ಫಿಂಗರ್ ಇನ್ನು ಬಾಯಿಯೊಳಗೆ ಹೋಗ್ತಾ ಇದೆ. ನಮ್ಮಮ್ಮಂಗೆ ಕೋಪ ಹೆಚ್ಚು, ಅದಕ್ಕೆ ನಮ್ಮ ಮದ್ವೆ ಕೂಡ ಬಂದಿಲ್ಲ. ಅತ್ತೆ ಮದ್ವೆಗೆ ಬಾರ್ದೇ ಇರೋದಕ್ಕೆ ಕಾರಣ ನೀನೇ ರಾಮ್. ನೆಂಟ್ರಿಗೆ, ಬಂಧುಗಳಿಗೆ, ಫ್ರೆಂಡ್ಸ್ಗೆ ಫೋನ್ ಮಾಡಿ ಹೇಳಿದ ಹಾಗೆ ನಿನ್ನ ಪೇರೆಂಟ್ಸ್ಗೆ ಕೂಡ ಹಾಗೆ ಹೇಳಿದ್ರೆ ಅವ್ರಿಗೆ ಕೋಪ ಬರ್ದೆ ಇನ್ನೇನ್ ಬರ್ತಾರ? ಈಗ ಏನನು ನನ್ ಜೊತೆ ಜಗಳ ಆಡ್ಬೇಕು ಅನ್ಕೋತಾ ಇದೀಯಾ? ಜಗಳ ಅಲ್ಲ ರಾಮ್, ನಮ್ಮ ಜವಾಬ್ದಾರಿನ ನೆನ್ಪಿಸ್ತಾ ಇದ್ದೀನಿ ಅಷ್ಟೇ. ನಮ್ಮಮ್ಮ ನಿಂಗೆ ಹೊಡಿತಾಳೆ ಕೂಡ, ನಾನ್ ಸಹಿಸ್ಕೋತೀನಿ ರಾಮ್. ಅದೆಲ್ಲ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಲ್ಲ. ನಮ್ಮಮ್ಮ ನಿನ್ನ ಬೈತಾಳೆ. ಅಯ್ಯೋ ರಾಮ್, ನಾನ್ ಅದನ್ನ ಸಹಿಸ್ತೀನಿ. ನಮ್ಮಮ್ಮಂಗೆ ಆವೇಶ ಹೆಚ್ಚು ಅನು. ನನಗೆ ಸಹನೆ ಬಹಳ ಹೆಚ್ಚು ರಾಮ್. ಎಷ್ಟು ಹೇಳಿದ್ರು ನೀನು ಕೇಳೋ ಹಾಗಿಲ್ಲ. ನಿನ್ ಜೊತೆ ನಮ್ಮಮ್ಮ ಎಲ್ಲ ಕೆಲ್ಸ ಮಾಡಿಸ್ತಾಳೆ ಗೊತ್ತಾ? ಸಂತೋಷವಾಗಿ ಮಾಡ್ತೀನಿ ಅನ್ಕೋತಾ ಇದ್ದೀನಿ. ಹಸುವಿನ ಸಗಣಿ ಕೂಡ ತೆಗಿ ಅಂತ ಹೇಳ್ತಾಳೆ. ಲಿಸನ್ ರಾಮ್, ಅತ್ತೆ ಪ್ರೇಮದಿಂದ ಬೈದ್ರು ಹೊಡೆದ್ರು ನಾನು ಸಹಿಸ್ತೀನಿ, ಎದುರು ಮಾತಾಡಲ್ಲ. ಸಗಣಿ ತೆಗಿ ಅಂತ ಹೇಳಿದ್ರು, ಬಟ್ಟೆ ವಾಶ್ ಮಾಡು ಅಂತ ಹೇಳಿದ್ರು, ಕಡೆಗೆ ಅಡಿಗೆ ಪಾತ್ರೆ ತೊಳಿ ಅಂತ ಹೇಳಿದ್ರು, ಅಷ್ಟೇನಕ್ಕೆ ಬಾತ್ರೂಮ್ ಕ್ಲೀನ್ ಮಾಡು ಅಂತ ಹೇಳಿದ್ರು ನಾನ್ ಮಾಡ್ತೀನಿ ರಾಮ್. ನನ್ನನ್ನ ಮೊದ್ಲು ಅತ್ತೆಯವರ ಹತ್ರ ಕರ್ಕೊಂಡು ಹೋಗು. ನಾನಂತೂ ಯಾವ ಜಗಳೂ ಬಾರದ ಹಾಗೆ ಜವಾಬ್ದಾರಿ ನಂದು. ಯಾಕೇನು ಇಷ್ಟೆಲ್ಲ ನಮ್ಮ ಅಮ್ಮನ ಹತ್ರ ಹೋಗ್ಬೇಕು ಅಂತ ಪಟ್ಟು ಹಿಡಿದು ಕೂತಿದೀಯಾ? ಅಮ್ಮನ ಪ್ರೇಮಕ್ಕಾಗಿ ರಾಮ್. ನಿಂಗೆ ಗೊತ್ತಲ್ಲ, ನನಗೆ ಅಮ್ಮ ಇಲ್ಲ, ಅಪ್ಪ ಇದ್ದಾನೆ. ಇನ್ನೊಂದು ಮದುವೆ ಮಾಡ್ಕೊಂಡಿದ್ದಾನೆ. ಹಾಗೆ ಬಂದ ಎರಡನೇ ಅಮ್ಮ ನಿನ್ನನ್ನ ಸರಿಯಾಗಿ ನೋಡ್ಕೊಂಡಿಲ್ಲ. ಮೇಲಾಗಿ ನಿನ್ ಮೇಲೆ ನಿಮ್ಮಪ್ಪಂಗೆ ಇಲ್ಲ ಸಲ್ಲದ್ದು ಕಲ್ಪಿಸಿ ನಿನ್ನನ್ನ ಅಪ್ಪನ ಪ್ರೇಮದಿಂದ ದೂರ ಮಾಡಿದಾಳೆ. ಅಷ್ಟೇ ನಾನು ಇದೆಲ್ಲ ನನಗೆ ಎಷ್ಟೋ ಸಲ ಹೇಳಿದ್ಯಾನೋ. ಅಮ್ಮನ ಪ್ರೇಮಕ್ಕಾಗಿ ನಾನೆಷ್ಟೆಲ್ಲ ಪರಿತಪಿಸ್ತಾ ಇದ್ದೇನೋ ನಿನಗೆ ಅರ್ಥವಾದ್ರೂ ನೀನ್ ಯಾಕೆ ನನ್ನ ನಿನ್ನ ವಿಲೇಜ್ಗೆ ಕರ್ಕೊಂಡು ಹೋಗ್ತಾ ಇಲ್ಲ, ನನಗೆ ಅರ್ಥವಾಗ್ತಾ ಇಲ್ಲ ಎಂದು Anamika ರಮೇಶ್ ಜಗಳವಾಡುತ್ತಾ ಇರುವಾಗ ಆ ಮನೆಗೆ ಬಾಗಿಲ ಹತ್ರ ನಿಂತುಕೊಂಡ ಪ್ರಸಾದ್ ಆ ಮಾತು ಕೇಳುತ್ತಾ ತನ್ನ ಸೆಲ್ ಫೋನ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಸಿಟಿ ಸೊಸೆ ತಪ್ಪು ಇದರಲ್ಲಿ ಏನೂ ಇಲ್ಲ, ತಪ್ಪೆಲ್ಲವೂ ನನ್ನ ಹಳ್ಳಿಯ ಮಗನ ಹತ್ರನೇ ಇದೆ. ಈ ವಿಷಯ ಶಾರದಂಗೆ ತಿಳಿಯದೆ ತನ್ನ ಮಗ ಮುತ್ತು ಅಂತ ಸೊಸೆ ಪ್ರೇಮದ ಹೆಸರಲ್ಲಿ ಮಗನ್ನ ಕಲ್ಲಾಗಿ ಬದಲಾಯಿಸಿದ್ದಾನೆ ಅಂತ ಈ ಸಿಟಿ ಸೊಸೆ ಮೇಲೆ ಎಷ್ಟೊಂದು ಕೋಪ ತಂದ್ಕೊಂಡಿದ್ದಾಳೆ. ನಾನು ಇಲ್ಲಿಗ್ ಬಂದಿದ್ದೆ ಒಳ್ಳೇದಾಯ್ತು, ಮಗನ ಅಸಲು ರೂಪ ತಿಳಿತು.
ಮಗ ನನ್ನನ್ನ ಇಲ್ಲಿ ನೋಡೋದಿಕ್ ಮೊದ್ಲು ನಾನು ಇಲ್ಲಿಂದ ಹೊರಟೋಗ್ಬೇಕು ಎಂದು ಅಂದುಕೊಳ್ಳುತ್ತಾನೋ ಇಲ್ಲವೋ ಅವನ ಸೆಲ್ ಫೋನ್ ಮೊಳಗುತ್ತದೆ. ಅಷ್ಟೇ, ಮನೆಯಲ್ಲಿರುವ ರಮೇಶ್ ಅನಾಮಿಕರು ಆಶ್ಚರ್ಯದಿಂದ ನೋಡ್ಕೋತಾರೆ. ಗಬಗಬ ಹೊರಗೆ ಬಂದು ನೋಡುತ್ತಾರೆ. ಪ್ರಸಾದ್ ಗಾಬರಿಯಿಂದ ಫೋನ್ ಆಫ್ ಮಾಡಿ ಅಲ್ಲಿಂದ ಗಬಗಬ ಹೊರಟು ಹೋಗುತ್ತಾನೆ. Anamika ರಮೇಶ್ ಇಬ್ಬರು ಬಾಗಿಲ ಹತ್ರ ಬಂದು ನಿಂತು ನೋಡ್ತಾರೆ. ಸುತ್ತಲೂ ನೋಡುತ್ತಾರೆ. ಆದ್ರೆ ಎಲ್ಲಿಯೂ ಅವರಿಗೆ ಕಣ್ಣಿಗೆ ಕಾಣಿಸಲಿಲ್ಲ. ರಮೇಶ್ ಗೇಟ್ ಕಡೆ ನೋಡ್ತಾನೆ. ಗೇಟ್ ತೆಗ್ದಿರುತ್ತೆ. ಅನು, ಗೇಟ್ ತೆಗ್ದಿದೆ ನೋಡಿದ್ಯಾ? ಅಂದ್ರೆ ಯಾರೋ ಮನೆಗ್ ಬಂದಿದ್ದಾರೆ. ನಾವು ಮಾತನಾಡೋದನ್ನ ನೋಡ್ಕೊಂಡು ಬಂದವರು ಫೋನ್ ರಿಂಗ್ ಆದ ಹಾಗಿದೆ, ಗಾಬರಿಯಲ್ಲಿ ಹೊರಟು ಹೋದ ಹಾಗಿದೆ. ಬಂದವರು ಯಾರಾದ್ರೇನು? ನಾವು ನಾಳೆ ಊರಿಗೆ ಹೋಗ್ತಾ ಇದೀವಿ ರಾಮ್, ಅಷ್ಟೇ. ಅದಲ್ಲ ಅನು, ಇನ್ನು ನೀನು ಏನಾದ್ರೂ ಹೇಳು, ನಾನಂತೂ ಕೇಳೋದಕ್ಕೆ ಸಿದ್ಧವಾಗಿಲ್ಲ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಗೇಟ್ ಹತ್ರ ಬಂದು ನೋಡಿದ್ದರೆ ಗೇಟ್ ಹತ್ರ ಬಿಟ್ಟ ಪ್ರಸಾದನ ಚಪ್ಪಲಿ ಕಾಣಿಸ್ತಾ ಇತ್ತು. ಆಗ ರಮೇಶನ್ಗೆ ಹಾಗೆ ಬಂದಿದ್ದು ತನ್ನ ತಂದೆ ಪ್ರಸಾದ್ ಅಂತ ತಿಳಿತಾ ಇತ್ತು. ಆದ್ರೆ ರಮೇಶ್ ಬಂದಿಲ್ಲ. ಬಂದವರ್ಯಾರೋ ಅವನಿಗೆ ತಿಳಿದಿಲ್ಲ. ಯಾರು ಬಂದಿರಬಹುದು ಎಂದು ಆಲೋಚಿಸುತ್ತಾ ರಮೇಶ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಊರಿನಲ್ಲಿ ತನ್ನ ಮಣ್ಣಿನ ಮನೆ ಹತ್ರ ಶಾರದಾ ಪಕ್ಕದ ಮನೆ ಪಾರ್ವತಿ ಹತ್ರ ತನ್ನ ಸಿಟಿ ಸೊಸೆ ಬಗ್ಗೆ ಕೆಟ್ಟದಾಗಿ ಹೇಳುತ್ತಾ ದುಃಖ ಪಡ್ತಾ ಇರ್ತಾಳೆ. ನನ್ ಮಗ ರಮೇಶು ಯಾವಾಗ್ಲೂ ನನ್ ಮಾತು ಇಲ್ಲ ಅಂತ ಇರ್ಲಿಲ್ಲ ಪಾರ್ವತಿ, ಆ ವಿಷಯ ನಿಂಗೂ ಕೂಡ ಗೊತ್ತಲ್ಲ. ಗೊತ್ತಲ್ವ ಶಾರದಾ, ಚಿಕ್ಕಂದಿನಿಂದ ರಮೇಶನ ನಾನು ನೋಡ್ತಾನೆ ಇದ್ದೀನಲ್ಲ. ರಮೇಶ್ ಬಗ್ಗೆ ನಂಗೆ ತಿಳಿದೇ ಇರೋದೇನೋ, ಮಗ ಬಂಗಾರವಾದ್ರೇನೋ, ಯಾವಾಗ ಸಿಟಿ ಗಾಳಿ ತಾಗ್ತೋ ಆಗ ನಮ್ಮ ರಮೇಶ್ನಲ್ಲಿ ಬದಲಾವಣೆ ಬಂತು. ಅಯ್ಯೋ ಪಾರ್ವತಿ, ಆ ಸಿಟಿ ಸೊಸೆ ತನ್ನ ಮಾಯದಲ್ಲಿ ಬೀಳ್ಸಿದ್ದಾಳೆ, ಬದಲಾಯಿಸಿದ್ದಾಳೆ. ಹೆತ್ತವರು ನಮ್ಮ ಹತ್ರ ಬಂದು ನಾವು ಪ್ರೇಮಿಸಿದ್ದೀವಿ, ನಮಗೆ ಮದುವೆ ಮಾಡಿ ಅಂತ ಕೇಳಿದ್ರೆ ನಾವು ಮಾಡ್ತಾ ಇರ್ಲಿಲ್ವಾ ಪಾರ್ವತಿ? ಹೌದು ಶಾರದಾ, ಖಚಿತವಾಗಿ ಮಾಡ್ತಾ ಇದ್ರಿ. ನೀವು ಇಲ್ಲ ಅಂತ ಹೇಳುವವರಲ್ಲ. ಪರಕೀಯರಿಗೆ ಹೇಳೋ ಹಾಗೆ ನಮ್ಗೆ ಫೋನ್ ಮಾಡಿ ಹೇಳಿ ಅಂತ ಆ ಸೊಸೆ ಹೇಳಿರ್ಬೋದು. ಇವನು ಅದಕ್ಕೆ ಮಾಡಿದ್ದಾನೆ. ಆಗ್ಲೇ ನನ್ಗೆ ಎಷ್ಟೊಂದು ದುಃಖವಾಗಿದೆ ಅಮ್ಮ, ಹೀಗೆ ಫೋನಲ್ಲಿ ಹೇಳ್ಬೇಕಾಗಿ ಬಂತು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಮ್ಮ ಅಂತ ನನ್ ಮಗ. ದುಃಖ ಪಡಬೇಡ ಶಾರದಾ, ಏನ್ ಮಾಡ್ಬೇಕು ಹೇಳು? ಕೆಲವು ಪರಿಸ್ಥಿತಿ ನಮ್ಮ ಕೈಯಲ್ಲಿ ಇರೋದಿಲ್ಲಲ್ಲ, ಹಣೆ ಬರಹ ಇಷ್ಟೇ ಅಂತ ಹೊಂದ್ಕೊಂಡು ಹೋಗ್ಬೇಕು. ಒಳಗಡೆ ನನಗೆ ತುಂಬಾ ಕೆಲ್ಸವಿದೆ, ನಾನಿನ್ನು ಬರ್ತೀನಿ ಎಂದು ಪಾರ್ವತಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ದುಃಖದಿಂದ ಮನೆಯೊಳಗೆ ಬಂದು ಮಂಚದಲ್ಲಿ ಕೂತ್ಕೋತಾಳೆ. ಆಗ ಶಾರದಾಳಿಗೆ ಮಂಚದಲ್ಲಿರುವ ಸೆಲ್ ಫೋನ್ ಕಾಣಿಸುತ್ತದೆ. ಇವನು ಬೆಳಿಗ್ಗೆನೆ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಹೋಗಿದ್ದಾನೆ. ಇನ್ನು ಆ ಮನುಷ್ಯನ ಅತ ಇಲ್ಲ ಪತ ಇಲ್ಲ, ಎಲ್ಲಿದ್ದಾನೋ ಏನೋ, ನಿಜಕ್ಕೂ ಏನಾದ್ರೂ ತಿಂದನೋ ಇಲ್ವೋ ಎಂದು ಅಂದುಕೊಳ್ಳುತ್ತಾ ಫೋನ್ ಮಾಡುತ್ತಾಳೆ. ಪ್ರಸಾದ್ ಊರಿನೊಳಗೆ ಬಸ್ ಇಳಿಯುತ್ತಾನೆ. ಬಸ್ಸು ಹೋಗುತ್ತಲೇ ತನ್ನ ಮನೆ ಕಡೆಗೆ ಚಕಚಕ ನಡೆಯುತ್ತಾನೆ. ಆಗಲೇ ಅವನ ಸೆಲ್ ಫೋನ್ ಮೊಳಗುತ್ತದೆ. ಶಾರದಾ, ಮನೆಗೆ ಬರ್ತಾ ಇದ್ದೀನಿ, ಫೋನ್ ಇಡು ಎಂದು ಫೋನ್ ಇಟ್ಟು ಪ್ರಸಾದ್ ಮನೆಗೆ ಬರುತ್ತಾನೆ. ಮಂಚದಲ್ಲಿ ಶಾರದಾಳ ಪಕ್ಕದಲ್ಲಿ ಕುತ್ಕೋತಾನೆ. ಶಾರದಾಳಿಗೆ ತನಗೆ ತಿಳಿದ ನಿಜವೆಲ್ಲವನ್ನೂ ಹೇಳುತ್ತಾನೆ. ಏನು ನನ್ನ ದುಃಖ ನೋಡಲಾರ್ದೆ ಮಗನ ಹತ್ರ ಹೋದ್ರಾ? ಸಿಟಿ ಸೊಸೆ ಮಗಂಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾಳಾ?
ನಾನ್ ಹೇಳೋದೇನಕ್ಕೆ, ನೀನೇ ನೋಡು, ಆಗ ಯಾರದ್ದು ತಪ್ಪೋ ನಿಂಗೆ ತಿಳಿಯುತ್ತೆ ಎಂದು ತಾನು ರಿಕಾರ್ಡ್ ಮಾಡಿದ ವಿಡಿಯೋವೆಲ್ಲವನ್ನು ತೋರಿಸುತ್ತಾನೆ. ಶಾರದಾ ಅದೆಲ್ಲವನ್ನು ನೋಡಿ ಶಾಕ್ ತಗಲಿದ ಹಾಗಾಗುತ್ತಾಳೆ. ನೋಡಿದ್ಯಾ ಶಾರದಾ, ನಮ್ಮ ಸಿಟಿ ಸೊಸೆ ತಪ್ಪೇನೂ ಇಲ್ಲ ಅಂತ ಈಗಲಾದ್ರೂ ತಿಳಿತಾ ನಿಂಗೆ? ನಮ್ಮ ಸಿಟಿ ಸೊಸೆ ಬಗ್ಗೆ ಇನ್ನಾದ್ರೂ ತಪ್ಪಾಗಿ ಮಾತಾಡ್ಬೇಡ. ತಪ್ಪು ನಮ್ಮವನು ಮಾಡ್ತಾ ಇದ್ದಾನೆ, ಸೊಸೆ ಹತ್ರ ಮಾಡಿಸ್ತಾ ಇದ್ದಾನೆ. ಮಗ ಹೀಗೆ ಮಾಡ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ನಾಳೆ ನಮ್ಮ ಮಗ ಸೊಸೆ ಇಲ್ಲಿಗೆ ಬರ್ತಾರೆ, ಏನು ತಿಳಿದ ಹಾಗೆ ಇರು ಶಾರದಾ. ಸೊಸೆ ಜೊತೆ ಪ್ರೇಮದಿಂದ ಮಾತಾಡು. ನಮ್ಮ ಸಿಟಿ ಸೊಸೆ ನಿನ್ನ ಹತ್ರ ತನ್ನ ತಾಯಿ ಪ್ರೇಮನ ಕೋರ್ಕೋತಾ ಇದ್ದಾಳೆ ಶಾರದಾ. ಅರ್ಥವಾಯ್ತು ರೀ, ಈ ಹಳ್ಳಿಗ್ ಬರ್ತಾ ಇರುವ ಸಿಟಿ ಸೊಸೆಗೆ ಅಮ್ಮನ ಪ್ರೇಮನ ಹಂಚ್ತೀನಿ, ಅತ್ತೆ ಹಾಗೆ ಎಲ್ಲ ಕೆಲಸ ಕಲಿಸ್ತೀನಿ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಅನಾಮಿಕಳನ್ನು ಕರೆದುಕೊಂಡು ಶಾರದಾ ಅವರ ಹತ್ರ ಬರ್ತಾನೆ ರಮೇಶ್. ಶಾರದಾ ಅನಾಮಿಕಳನ್ನು ನೋಡಿ ಸಂಭ್ರಮ ಪಡುತ್ತಾಳೆ. ಚಂದ ಮಾಮನ ಹಾಗೆ ಎಷ್ಟು ಅಂದವಾಗಿದ್ಯಮ್ಮ ಸೊಸೆ. ನನ್ನನ್ನು ಕ್ಷಮಿಸಿ ಅತ್ತೆ, ಮದುವೆ ಆದಾಗಿಂದ ಬರ್ಬೇಕು ಅಂತ ಇಬ್ರು ಅಂದ್ಕೋತಾ ಇದ್ವಿ, ಆದ್ರೆ ಸಮಯವೇ ಆಗಿಲ್ಲ, ಈಗ ಸಮಯವಾಯ್ತು. ಹೋಗ್ಲಿ ಬಿಡು ಸೊಸೆ, ಈಗ್ಲಾದ್ರೂ ಸಮಯ ಆತಲ್ಲ. ನಾನು ನಿನ್ನ ಹೆಸರಿಗೆ ಅತ್ತೆ ಆಗ್ಲಿ, ತಾಯಿ ಪ್ರೇಮಕ್ಕೆ ಮಾತ್ರ ನಾನ್ ಅಮ್ಮನೇ. ನೀನು ನನ್ನ ಹತ್ರ ಭಯಪಡಬಾರ್ದು. ಏನ್ ಬೇಕು ಅಂದ್ರು ನನ್ನನ್ನ ಕೇಳು ತಾಯಿ. ಹಾಗೆ ಅತ್ತೆ, ತಪ್ಪದೆ ಕೇಳ್ತೀನಿ. ಏನಯ್ಯ, ನಮ್ ಸಿಟಿ ಸೊಸೆ ಬಂದಿದ್ದಾಳೆ, ಹೋಗಿ ಚಿಕನ್ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಶಾರದಾ. ಈಗ್ಲೇ ಚಿಕನ್ ಏನಕ್ಕಪ್ಪ, ನಾವು ಮತ್ತೆ ಹೊರಟೋಗ್ತೀವಿ. ನಾನು ಬರಲ್ಲ ರಾಮ್, ನೀನು ತಿಂದ್ಬಿಟ್ಟು ಹೋಗು, ನಾನು ಇಲ್ಲೇ ವರ್ಕ್ ಮಾಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಪ್ರಸಾದ್ ಚಿಕನ್ಗಾಗಿ ಹೋಗುತ್ತಾನೆ. ಶಾರದಾ ಅನಾಮಿಕರು ಪ್ರೇಮದಿಂದ ತಾಯಿ ಮಗಳ ಹಾಗೆ ಮಾತನಾಡಿಕೊಳ್ಳುತ್ತಾ ನಗ್ತಾ ಇರ್ತಾರೆ. ಆದರೆ ಇದೆಲ್ಲ ರಮೇಶನಿಗೆ ಹಿಡಿಸ್ತಾ ಇರ್ಲಿಲ್ಲ. ಇನ್ನು ಆ ದಿನ ರಾತ್ರಿ ಅನಾಮಿಕಳಿಗೆ ಚಿಕನ್ ಜೊತೆ ಅನ್ನ ತಿನ್ನಿಸುತ್ತಾಳೆ ಶಾರದಾ. Anamika ಪ್ರೇಮದಿಂದ ಕಣ್ಣೀರು ಹಾಕುತ್ತಾಳೆ. ಅದು ಶಾರದಳಿಗೆ ಅರ್ಥವಾಗುತ್ತದೆ. ಇನ್ನು ಅನ್ನ ತಿಂದ ಮೇಲೆ ಶಾರದಾ Anamika ಇಬ್ಬರು ಒಂದು ಮಂಚದಲ್ಲಿ ಮಲಗುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಇನ್ನು ಮಾರನೇ ದಿನ ರಮೇಶ್ ಎಷ್ಟು ಹೇಳಿದರೂ Anamika ಸಿಟಿಗೆ ಮಾತ್ರ ಹೋಗಲಿಲ್ಲ. ಶಾರದಾ ಅವರ ಜೊತೆ ಹಳ್ಳಿಯಲ್ಲೇ ಇರ್ತಾಳೆ. ಶಾರದಾ ಮಾಡುತ್ತಿರುವ ಪ್ರತಿ ಕೆಲಸವನ್ನು Anamika ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ. ಒಂದು ದಿನ ಶಾರದಾ ಬಟ್ಟೆ ತೆಗೆದುಕೊಂಡು ಕೆರೆ ಹತ್ರಕ್ಕೆ ಹೋಗ್ತಾಳೆ. ಅಲ್ಲಿ ಶಾರದಾ ಬಟ್ಟೆ ವಾಶ್ ಮಾಡ್ತಾ ಇದ್ರೆ Anamika ಕೂಡ ವಾಶ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅತ್ತೆ, ಇಲ್ಲಿ ಬಟ್ಟೆನ ಹೀಗೆ ವಾಶ್ ಮಾಡ್ತಾರಾ? ಹೌದಮ್ಮ, ಹಳ್ಳಿಯಲ್ಲಿ ಹೀಗೇನೆ ಕೆರೆ ಹತ್ರ ಬಾವಿ ಹತ್ರ ಒಗೆದುಕೊಂಡು ಮಾಡ್ತಾ ಇರ್ತಾರೆ. ಸ್ನಾನ ಕೂಡ ಇಲ್ಲೇ ಮಾಡ್ಕೋತೀವಿ. ಏನು, ಸ್ನಾನ ಕೂಡ ಇಲ್ಲೇ ಮಾಡ್ತೀರಾ? ಮತ್ತೆ ಯಾರಾದ್ರೂ ನೋಡಿದ್ರೆ? ಇಲ್ಲಮ್ಮ, ಇಲ್ಲಿ ಪ್ರತಿಯೊಬ್ರು ಹೆಂಗಸ್ರನ್ನ ಗೌರವಿಸ್ತಾರೆ. ತನ್ನ ತಂಗಿನೋ ಅಕ್ಕನೋ ಅಮ್ಮನೋ ಆಗಿ ಇರ್ತಾರೆ ಅಂತ ಭಾವಿಸಿ ಆ ಕಡೆ ನೋಡಲ್ಲಮ್ಮ, ಈ ಹಳ್ಳಿಯ ಪದ್ಧತಿಯೇ ಹಾಗೆ ಎಂದು ಹೇಳುತ್ತಲೇ ಸಿಟಿ ಅನಾಮಿಕಳಿಗೆ ಹಳ್ಳಿಯ ಮೇಲೆ ಬಹಳಷ್ಟು ಗೌರವ ಹೆಚ್ಚಾಗುತ್ತದೆ. ಅಲ್ಲೇ ಇರುತ್ತಾ ವರ್ಕ್ ಮಾಡಿಕೊಳ್ಳುತ್ತಾ ಶಾರದಾ ತೋರಿಸುವ ಅಮ್ಮನ ಪ್ರೇಮವನ್ನು ಹೊಂದುತ್ತಾ ಸಂತೋಷದಿಂದಿರುತ್ತಾಳೆ Anamika.